ಹಾಯ್, ಹಲೋ, ನಮಸ್ಕಾರ ಗಾಯ್ಸ್, welcome ನನ್ನ ಹೊಸ ವಿಡಿಯೋಗೆ. ಇವತ್ತು ಒಂದು ಟ್ರೋಲ್ ವಿಡಿಯೋಸ್, ಒಂದು 10 ವಿಡಿಯೋಸ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಅದನ್ನ ನೋಡಿ ಎಂಟರ್ಟೈನ್ಮೆಂಟ್ ತೊಗೊಳ್ಳೋಣ ಅಷ್ಟೇ, ಬೇರೆ ಥರ ತಪ್ಪು ತಿಳ್ಕೊಂಬೇಡಿ, ಜಸ್ಟ್ ಎಂಟರ್ಟೈನ್ಮೆಂಟ್ ಅಷ್ಟೇ. ಸರಿ, ಇನ್ಯಾಕೆ ತಡ, ಬನ್ನಿ ಶುರು ಮಾಡೋಣ.
ಮೊದಲು ಸ್ಕೂಲಿಗೆ ಹೋಗಿ ಎಕ್ಸಾಮ್ ಬಂತು.
ಚಿಂದಿ ಚಿಂದಿ ವಿಡಿಯೋ, ಬೆಂಕಿ ಬೆಂಕಿ ಎಡಿಟಿಂಗ್ ಸಖತ್ತಾಗೈತೆ ನಿಜ ಹೇಳ್ಬೇಕಂದ್ರೆ. ನೆಕ್ಸ್ಟ್ ವಿಡಿಯೋ ನೋಡೋಣ ಬನ್ನಿ.
ಮದುವೆ, ಮಕ್ಕಳು?
ಇಲ್ಲಪ್ಪ, ಇನ್ನೂ ಅದಕ್ಕೆಲ್ಲ ಕೈ ಹಾಕಿಲ್ಲ.
ಅದಕ್ಕೆಲ್ಲ ಕೈ ಹಾಕೋದಲ್ಲ.
ಮಸ್ತ್ ಗುರು, ಮಸ್ತ್ ಎಡಿಟಿಂಗ್ ಹೇಳ್ಬೇಕಂದ್ರೆ ಬೇರೆ ಲೆವೆಲ್ ಲೆಜೆಂಡ್ ಹುಡುಗರಿಗೆ ಅರ್ಥ ಆಗುತ್ತೀವೆಲ್ಲ. ಮಸ್ತ್ ಚಿಂಡಿ, ಬೇರೆ ಲೆವೆಲ್.
ನೀನ್ ಕೋಟಿ ಕುಲ ಆಗಿರು ನನ್ ಶಾಟಕ್ಕೆ.
ನಿನ್ನ ವಯಸ್ಸೇನು, ನೀ ಮಾತಾಡೋ ಮಾತೇನು, ಕೋಟಿಗೆ ಬಾಳ್ತಾವ ನಿನ್ ಶಂಟ ಚಿಪುರಿ. ಜೀವಂತ ಇದ್ದಾಗನ ಜೀವ ತಿನ್ ಜೀರ್ಗರ್ದಿ ಅವನ, ಇನ್ನು ನೀ ಪ್ರಾಣ ಒತ್ತೆ ಇಟ್ಟರೆ ಬರ್ತಾನ.
No way.
ನೀನ ಹೋಗ್ಬೇಕು ಅಲ್ಲಿಗಿನ್ನ.
ಯಪ್ಪ ದೇವ್ರೆ, ಅಯ್ಯೋ ಯಾಕಮ್ಮ ಅಜ್ಜೆ.
ಚಳಿಗಾಲದಲ್ಲಿ ಚಳಿ ಕಮ್ಮಿ ಆಗ್ಲಿಕ್ಕೆ ಎರಡು ಕಂಬಳಿ ಇರ್ಬೇಕು, ಇಲ್ಲ ಅಂತ ಹೇಳಿದ್ರೆ ಕಂಬಳಿ ಒಳಗೆ ಇಬ್ರು ಇರ್ಬೇಕು.
ತಗೋ ಇನ್ನೊಂದ್ ನಾಲ್ಕು ಮಂದಿನ ತಗೋ, ಅದೇನು ಹರಿಯೋದಲ್ಲ ಮುರಿಯೋದಲ್ಲ.
ಮಸ್ತಾಗೈತೆ ಗುರು ಅವನ ಅಜ್ಜಿ, ನೆಕ್ಸ್ಟ್ ಲೆವೆಲ್ ಎಡಿಟಿಂಗ್ ಸೂಪರ್.
ನಿಂಗೆ ಕಣ್ಣು ಮೂಗು ಬಾಯಿ ಇರೋ ತರ ಮರಕ್ಕೂ ಎಲೆ ರಂಬೆ ಕೊಂಬೆ ಇರುತ್ತೆ. ಅದಕ್ಕೆ ಕಡಿದ್ರು ನೋವು ಆಗತ್ತೆ, ಅದ್ ಹೆಂಗೋ ಚಿಗುರ್ಕೊಳ್ಳುತ್ತೆ, ನೀನು ಎಕ್ಸಾಕ್ಟ್ಲಿ.
ನಿಗರ್ಕೊಂಡ್ಬಿಡ್ತಾನೆ.
ಯಪ್ಪ ದೇವ್ರೆ, ನಮ್ಮನ್ನ ಏನು ಎಡಿಟಿಂಗ್ ಗುರು ಇದು. ನೆಕ್ಸ್ಟ್ ವಿಡಿಯೋ ನೋಡೋಣ ಬನ್ನಿ.
ನಮಸ್ತೆ ಅಂಕಲ್. ನಮಸ್ತೆ ಆಂಟಿ.
ನಮಸ್ತೆ.
ಮನೆ ಬೇಕಿತ್ತು ಸಂಸಾರ ಮಾಡೋದಿಕ್ಕೆ.
ಗಂಟೆಗೆ 1000, ದಿನಕ್ಕೆ 5000, ತಿಂಗಳಿಗೆ 15,000 ಬಾಡಿಗೆ.
ನಾವು ಬಾಡಿಗೆಗೆ ಬಂದಿರೋದು ಅಂಕಲ್.
ಏನಮ್ಮ ಕತ್ತಲ್ ತಾಳಿ ಕಾಲಲ್ ಕಾಲುಂಗ್ರ ಕಾಣ್ತಾನೆ ಇಲ್ಲ?
ಅದು ಆಂಟಿ, ಸ್ಕಿನ್ ಅಲರ್ಜಿ ಇತ್ತು ಅಂತ ಕಿತ್ತು ಬಿಸಾಕ್ದೆ.
ಮತ್ ಬಟ್ಟೆ ಹಾಕಿದ್ಯಾ?
ಅಯ್ಯೋ, ಎಲ್ಲಿಂದ ಬರುತ್ತೋ ನಿಮ್ಗೆ ಎಡೆಗಳು ಸ್ವಾಮಿ, ಯಪ್ಪ.
ಕಿಟ್ಟಿ, ಇನ್ಸ್ಪೆಕ್ಟರ್ ಗಡ್ಡ ಬಿಟ್ಟಿದ್ಯಾ, ಏನ್ ಅನ್ಸಲ್ವಾ?
ದೊಡ್ಡ ದೊಡ್ಡ ಪಿಕ್ಚರ್ ಬಿಡ್ತಾರಲ್ಲ, ಯಾವನು ಕೇಳಲ್ಲ. ನಿಂದ್ಯಾವ್ದು short film.
Hi friends, ಇವನ ಹೆಸರು ರೆಡ್ಡಿ ಅಂತ. ಇವನೇ ನನಗೆ ನಾಯಿ ಮರಿ ತಂದ್ಕೊಟ್ಟಿದ್ದು, ಓಕೆನಾ? ಇವನು ನನ್ನ ಐದನೇ ಲವ್ವರು.
ಗೊತ್ತಾಯ್ತು ಬಿಡು, ನೀ ದೊಡ್ಡ ಡಗಾರ್ ಅಂತ.
ಒಂದೇ ವರ್ಡು ಅಜ್ಜಿ ಮಸ್ತ್ ಟಕ್ಕರ್ ಕೊಟ್ಟಂಗಿತ್ತು ಒಂದೇ ವರ್ಡೆ.
ನೀನು ಎಲ್ಲೇ ಹವಾ ಮಡಗಿದ್ರು ತಿಕ್ಕದಂಗ್ತೀವಿ.
ಸಲನ್ ಕ್ರಿಂಜ್ ಚೆನ್ನಾಗಿತ್ತು, ಸಲನ್ ಕ್ರಿಂಜ್ I think.
Camera on ಅಲ್ಲಿ ಇದೆ ಕಣೆ ಲೌಡಿ.
ಓಕೆ, ಏನ್ ಗೊತ್ತಾ, ಬೇರೆನೇ ಇತ್ತು ನನ್ನ ದಾರಿ.
ಸರಿ ಬಾ, ನನ್ ತಿಕ್ಕಕೇರಿ.
ಬಾಳೆ ಗಿಡ ಎಷ್ಟ್ ದೊಡ್ಡದಾಗಿದ್ರೆ ಏನ್ ಪ್ರಯೋಜನ, ಬಾಳೆಹಣ್ಣು ದಪ್ಪ ಇರ್ಬೇಕು.
ಬಾಳೆಹಣ್ಣೇನ್ ಚಿಕ್ಕದಲ್ಲ, ಬಾವಿನೇ ದೊಡ್ಡದು.
ಅಮ್ಮ ಅಮ್ಮ ಅಮ್ಮ, ನಾನು ನನ್ನ ಫ್ರೆಂಡ್ಸ್ ಜೊತೆ ಗೋವಾಗ್ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ. ಇವಾಗ ಏಕೆ, ಮುಂದೆ ನಿನ್ ಗಂಡನ್ ಜೊತೆ ಹೋಗು. ಅಮ್ಮ, ಅವನು ಬರ್ತಾವನ್ ಕಣಮ್ಮ.
ಹೆಂಗೈತ್ಲೆ ಗಾಡಿ? 1 ಲಕ್ಷದ ನನ್ ಫೋನ 1 ಲಕ್ಷದ ಐತ್ಪಾ. ಭೂಸಡಿಗೆ ಅದ್ರಾಗ ಹತ್ತಪ್ಪ.
ತಿಂದ್ಮೇಲೆ ಮಾಡ್ತೀನಿ.
ತಿಂದ್ಮೇಲೆಲ್ಲ ಮಾಡದೆ.
ಅಯ್ಯೋ, ಏನಂತ ಕೇಳಬೇಡ್ರಪ್ಪ, ಅವ್ರೇನು ಹೇಳಿಲ್ಲ.
ಬಾಯ್ ಬಿಟ್ ನಾನು.
ಇಲ್ಲ ಬೈ, ಬಾಯ್ಗಿಟ್ರು ಬಾಯ್ ಬಿಡ್ತಾ ಇಲ್ಲ.
ಬಾಯಿಗೆ ಇಟ್ಯಾ?
ದೊಣ್ಣೆನ ಬೈ.
ಬಾಯ್ಗಿಟ್ರೆ ಹೆಂಗೋ ಬಾಯ್ ಬಿಡ್ತಾನೆ
ಅಲ್ವಾ?
ಅಂಡರ್ಟೇಕರ್ ಅವ್ರ ಸಣ್ಣ ತಮ್ಮ ಫ್ರೆಂಡ್ಸ್ ಇವನು ಮೂರ್ ಮುಕ್ಳಿ ಟೇಕರ್ ಅಂತ. ಅಂಡರ್ಟೇಕರ್ ಅವ್ರ ಸಣ್ಣ ತಮ್ಮ ಫ್ರೆಂಡ್ಸ್ ಇವನು ಮೂರ್ ಮುಕ್ಳಿ ಟೇಕರ್ ಅಂತ.
ಅನುಭವ ಹೇಳಿ ಸರ್.
ನನ್ನ ಅನುಭವ ಏನ್ ಹೇಳ್ತೀನಿ ಬಿಡ, ಹೇಳ್ತೀನಿ ಬಿಡ. ಇವನ ಮೊದಲ ಅನುಭವ ಕಬ್ಬಿನ ಗದ್ದೆ. ಅದೇ ದೇವ್ರು ಬರ್ತಲ್ಲ ಶಂಕರ, ಅವನ್ ತಂಗಿ ಜೊತೆ ಏನೋ ಅನಾಹುತ ಆಗ್ಬಿಡ್ತಪ್ಪ. ಕಬ್ಬಿನ ತೋಟ ಎಲ್ಲ ಅಲ್ಲಾಡಿಸ್ಬಿಡ.